ನನ್ನ ಹೆಸರು ಅರುಣಾಕ್ಷಿ. ನಾನು ಕೊಣನೂರು ಹೋಬಳಿ, ಅರಕಲಗೂಡು ತಾಲೂಕು, ಹಾಸನ ಡಿಸ್ಟಿಕ್ಕಿಂದ ಬಂದಿದ್ದೇನೆ. ನನಗೆ ಎರಡೂ ಕಿಡ್ನಿಗಳು ಫೇಲ್ಯೂರ್ ಆಗಿದ್ದು, ನಾನು ಹಾಸ್ಪಿಟಲ್ಗೆ ಹೋಗಿ ಎಲ್ಲನೂ ಡಯಾಲಿಸಿಸ್ ಎಲ್ಲ ಮಾಡಿಸ್ತಿದ್ವಿ. 10 ಡಯಾಲಿಸಿಸ್ ಆಗಿದೆ ನನಗೆ. ಇಲ್ಲಿ ಯೋಗವನ ಬೆಟ್ಟಕ್ಕೆ ಬಂದಮೇಲೆ ನನಗೆ ಡಯಾಲಿಸಿಸ್ನು ಸ್ಟಾಪ್ ಮಾಡಿದ್ದಾರೆ. ನನಗೆ ವೀಕ್ಲಿ 2 ಡೇಸು ಡಯಾಲಿಸಿಸ್ ಇರ್ತಿತ್ತು. ಬಟ್ ಇವಾಗ ಇಲ್ಲಿಗೆ ಬಂದಮೇಲೆ 3 ಡಯಾಲಿಸಿಸ್ನ ನಿಲ್ಲಿಸಿದ್ದಾರೆ. ನನಗೇನು ಪ್ರಾಬ್ಲಮ್ಮೂ ಇಲ್ಲ. ನಾನು ಆರೋಗ್ಯವಾಗಿ ಚೆನ್ನಾಗಿದ್ದೇನೆ. ಬಟ್ ನನಗೆ ಯೂರಿಂಗು ಸ್ಟಾರ್ಟಿಂಗು ನನಗೆ 200 ml ಅಷ್ಟೇ ಹೋಗ್ತಿದ್ದಿತ್ತು. ಇವಾಗ 1000 ml ಯೂರಿಂಗು ಹೋಗ್ತಿದೆ. ನೆಕ್ಸ್ಟು ನನಗೆ ಊತ, ಕಾಲೆಲ್ಲ ಊದ್ಕೊಳ್ಳೋದೆಲ್ಲ ಆಗ್ತಿತ್ತು. ಇವಾಗ ಕಾಲೇನು ಊದ್ಕೋತಿಲ್ಲ, ಚೆನ್ನಾಗಿದ್ದೀನಿ. ಯೋಗವನ ಬೆಟ್ಟಕ್ಕೆ ಬಂದಮೇಲೆ ಆಯುರ್ವೇದಿಕ್ಕು ಚೆನ್ನಾಗಿ ವರ್ಕ್ ಮಾಡ್ತಾ ಇದೆ ನನಗೆ. ನಾನು ಡಯಾಲಿಸಿಸ್ ಮಾಡಬೇಕಾದ್ರೆ ತುಂಬಾ ಟಯರ್ಡ್ ಆಗ್ತಿತ್ತು, ಅಂದರೆ ತುಂಬ ಸುಸ್ತಾಗ್ತಿತ್ತು. ಇಲ್ಲಿ ಆಯುರ್ವೇದಿಕ್ ತಗೊಂಡಾದ್ಮೇಲೆ ಸುಸ್ತೇನೇ ಆಗ್ತಿಲ್ಲ. ಮತ್ತು ನನಗೆ ಯೋಗವನ ಬೆಟ್ಟಕ್ಕೆ ಬಂದಮೇಲೆ ನನಗೆ ಡಯಾಲಿಸಿಸ್ನ ಸ್ಟಾಪ್ ಮಾಡಿದರು. ನನಗೆ ಆವಾಗಿಂದ ನನಗೆ ಸುಸ್ತೇನೂ ಆಗ್ತಿಲ್ಲ. ನೆಕ್ಸ್ಟು ನನಗೆ BP heavy, ತುಂಬ BP ಇತ್ತು. ನಾನು ಡಯಾಲಿಸಿಸ್ ಮಾಡಬೇಕಾದ್ರೂ ಹೆವಿ ತುಂಬ ಅಂದರೆ ಒಂದು 200, 210 ಹಿಂಗೆಲ್ಲ ನನಗೆ ಇದು BP ಜಾಸ್ತಿ ಆಗ್ತಿತ್ತು. ಬಟ್ ನನಗೆ ಯೋಗವನ ಬೆಟ್ಟಕ್ಕೆ ಬಂದಾದಮೇಲೆ ಅದು 150, 152, 153 ಈ ಥರ BPನೂ ಕಂಟ್ರೋಲ್ ಆಗಿದೆ. ಬ್ಲಡ್ಡು ನನಗೆ ಡಯಾಲಿಸಿಸ್ ಮಾಡಬೇಕಾದ್ರೇ ನನಗೆ 6.5 ಇತ್ತು. ಇವಾಗ ಇದರಲ್ಲಿ ಯೋಗವನ ಬೆಟ್ಟಕ್ಕೆ ಬಂದಮೇಲೆ 8.1 ಆಗಿದೆ. ಯೋಗವನ ಬೆಟ್ಟದಲ್ಲಿ ಯಾವುದೇ ಒಂದು ಕಾಯಿಲೆಗಳಿಗೂ ಇಲ್ಲಿ ಬಂದಮೇಲೆ ಚೆನ್ನಾಗಿ ಹುಷಾರಾಗ್ಬೋದು. ನಾನೇ ಎಕ್ಸಾಂಪಲ್, ನಾನೇ ಎರಡು ಕಿಡ್ನಿಗಳಿಂದ ನರಳ್ತಾ ಇದ್ದೆ. ಬಟ್ ಇಲ್ಲಿಗೆ ಬಂದಾದಮೇಲೆ ಆಯುರ್ವೇದ ಚೆನ್ನಾಗಿ ವರ್ಕ್ ಆಗ್ತಿದೆ. ಇನ್ನು ಮೆಡಿಷನ್ನು ಸಹ ನಾನು ಇಲ್ಲೇ ಕಂಟಿನ್ಯೂ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.